ನಮಸ್ಕಾರ. ಇವತ್ತು ಒಬ್ಬ ವಿಶೇಷ ಅತಿಥಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು. ಈ ವಿಶೇಷ ಅತಿಥಿ ಏನಪ್ಪ ಅಂದರೆ, ಇವರ ಹೆಸರು ಶಿವ ಸಸ್ಯ ಆಲಿಯಾಸ್ ಕೋಲಾರ ಸಸ್ಯ ಅಂತ ಇಟ್ಕೊಂಡಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಯಾಕಂದರೆ ರಾಜ್ಯಾದ್ಯಂತ ಓಡಾಡ್ತಾ ಇರ್ತಾರೆ ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ. ಹಾಗಾಗಿ ಇವರು ನಮ್ಮ ಕೋಲಾರನ ಹೆಸರನ್ನ ಕೋಲಾರ ಶಿವ ಸಸ್ಯ ಅಂತ ಇಟ್ಕೊಂಡಿದ್ದಾರೆ. ಇವರು ವಿಶೇಷತೆ ಏನಪ್ಪ ಅಂದರೆ, ಇವರು ಹಾಡು ಬರೀತಾರೆ, ಪತ್ರಕರ್ತರಾಗಿದ್ದಾರೆ, ಜೊತೆಗೆ ಒಳ್ಳೆ ನೃತ್ಯಗಾರ, ಅಂದರೆ ಡ್ಯಾನ್ಸ್ ಮಾಡೋದು, ಆಮೇಲೆ ಇನ್ನೂ ನಾನಾ ರೀತಿಯ ರಂಗಗಳಲ್ಲಿ ಗುರುಸ್ಕೊಂಡಿದ್ದಾರೆ. ಈಗ ಅವ್ರನ್ನೇ ಒಂಚೂರು ಮಾತಾಡ್ಸೋಣ. ಸರ್ ನಮಸ್ತೆ, ಹೆಂಗೆ ಅನಿಸ್ತದೆ ಸರ್ ಕೋಲಾರ ಶಿವ ಸಸ್ಯ ತಮ್ಮದೇ ಆದ ಒಂದು ಯೂಟ್ಯೂಬ್ ಚಾನಲ್ ಬೇರೆ ಇಟ್ಕೊಂಡಿದ್ದೀರಾ ಸರ್, ಹೆಂಗೆ ಸರ್ ಇದು ಕಲೆ ನಿಮ್ಮದು?
ಸರ್ ನಮಸ್ತೆ. ಹೌದು ಹೌದು ಸರ್, ಕಲೆ ಇದು ಮೊದಲಿಂದ ಇದೆ. ನಾನು ಸ್ಟಾರ್ಟಿಂಗ್ ಒಂದು SLC ಆ ಸಮಯದಿಂದಲೇ ನಾನು ಒಂಥರ ಈ ಕವನಗಳು ಬರೋಕ್ಕೆ ಶುರು ಮಾಡಿದೆ.
ಅಂದರೆ ಓನ್ ಕವನ?
ನ್ಯಾಚುರಲ್ ಕವನಗಳು. ಈಗ ಆವಾಗ ಕವನ ಅಂದರೆ ಒಂದು ಟ್ರೆಂಡ್ ಇತ್ತು ಆಗ.
ಹ್ಞೂ
ಆಗ ಆ ಥರ ಕವನಗಳು ಬರಿತಾ ಇದ್ದೆ. ಆ ಬರಿತಾ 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 ಅದು ಒಂಥರ ಪ್ಯಾಷನ್ ಟೈಪಲ್ಲಿ ಸ್ವಲ್ಪ ಸಿನಿಮಾ ಇದಕ್ಕೆ ಬದಲಾವಣೆ ಆಯಿತು. ಬದಲಾವಣೆ ಆದಮೇಲೆ ನಾನು ಆವಾಗಲೇ ಅಂದರೆ ಒಂದು 20 ವರ್ಷದ ಹಿಂದೆಯೇ ನಾನು ಒಂದು ಸಾಂಗ್ ಬರೆಯೋದು, ಒಂದು ಡೈಲಾಗ್ ಬರೆಯೋದು ಮಾಡ್ತಾಯಿದ್ದೆ. ಆದರೆ ಆಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ. ನಾವೇನೇ ಒಂದು ಬರೆದ್ರೂ ಅದನ್ನ ಎತ್ಕೊಂಡು ನಾವು ಬೆಂಗಳೂರು ಗಾಂಧಿನಗರ್ಗೆ ಹೋಗ್ಬೇಕಾಗಿತ್ತು.
ಹ್ಞೂ
ಆದರೆ ಗಾಂಧಿನಗರ್ಗೆ ಹೋದರೆ ನಾವು ಈ ಥರ ಬರೆದಿದ್ವಿ ಅಂದರೆ ಅದಕ್ಕೆ ಬೆಲೆ ಕೊಡೋದಿಲ್ಲ.
ಅಂದರೆ ಆವಾಗ ಸಿನಿಮಾ ರಂಗ ಒಂದು ಉತ್ತುಂಗ ಶಿಖರದಲ್ಲಿತ್ತು.
ಹೌದು.
ಯಾಕಂದರೆ ಈ ಏನು ಸಾಮಾಜಿಕ ಜಾಲತಾಣ ಇದೆ, ಇದು ಅಷ್ಟೊಂದು ಪ್ರಚಲಿತದಲ್ಲಿರಲಿಲ್ಲ.
ಹಾಂ ಹಾಂ ಹಾಂ
ಹಾಗೇನಪ್ಪ ಅಂದರೆ ಸಿನಿಮಾ, ಹಾಡು, ನಾಟಕ.
ಇಷ್ಟೇ. ಅಂದರೆ ಆಗ ಬೆಲೆ ಇರಲಿಲ್ಲ.
ಆಗ ಪ್ರತಿಭೆಗಳಿಗೆ ಬೆಲೆ ಇರಲಿಲ್ಲ. ಹಾಂ
ನಾವು ಯಾವುದೋ ಒಂದು ಬರೆದಿದ್ದೀರಿ ಅಂತಂದರೆ ಅದಕ್ಕೆ ಬೆಲೆ ಕೊಡ್ತಾ ಇದ್ದಿಲ್ಲ.
ಹ್ಞೂ
ಸೊ ಅವ್ರಿಗೆ ಯಾರು ಪರಿಚಯ ಅಥವಾ ಏನು ಅವರು ನೋಡಿದ್ದಾರೆ, ಇದ್ರ ಮೇಲೆಲ್ಲ ಡಿಪೆಂಡ್ಸ್ ಆಗ್ತಾ ಇತ್ತು. ನಾವು ಯಾವುದೋ ಒಂದು ಪೇಪರಲ್ಲಿ ಬರ್ಕೊಂಡು ನಾವು ಇಲ್ಲಿಂದ ಬೆಂಗಳೂರಿಗೆ ಹೋಗಿ ನಾವು ಡೈಲಾಗ್ ಬರ್ದಿದ್ವಿ, ಗುರ್ಸಲ್ಲಿ ನಾವು ಸಾಂಗ್ ಬರ್ದಿದ್ವಿ ಅಥವಾ ನಾವು ಒಂದು ಸ್ಟೋರಿ ಬರ್ದಿದ್ವಿ ಅಂದರೆ ಅದು ಯಾರು ಬೆಲೆ ಕೊಡ್ತಾ ಇದ್ದಿಲ್ಲ.
ಅಂದರೆ ಅಲ್ಲಿ ಗುರುತಿಸ್ತಲ್ಲ.
ನಾನು ಜಮಾನದಲ್ಲಿ ಜೋಗಿ ಫಿಲ್ಮ್ ಬಂದಾಗ ಅವರು ಪ್ರೇಮ್ ಅವರು ಜೋಗಿ ಅಂತ ಏನು ಮಾಡಿದ್ರು, ಅವ್ರು jogi-2 ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವಾಗೇ ಟ್ರೈ ಮಾಡಿದ್ದೆ ನಾನು. ಆ ಟೈಮಲ್ಲೇ ನಾನು.
ಅಂದರೆ ನೀವು ಹೇಳ್ತಾ ಇರೋದು ಈಗ ಸೋಷಿಯಲ್ ಮೀಡಿಯಾ ಫಾಸ್ಟ್ ಆಗಿರೋದ್ರಿಂದ ನಾವು ಬರೆದಿರೋದನ್ನ ನಾವೇ ಅಪ್ಲೋಡ್ ಮಾಡ್ಕೊಬೋದು, ನಾವೇ ಫೇಸ್ಬುಕ್ಕಲ್ಲಿ ಹಾಕೊಬೋದು.
ಹಾಂ, ಹೌದೌದು ಹೌದು ಹೌದೌದು ನಾನು
ಅಂದರೆ ಜನಕ್ಕೆ ಇಷ್ಟ ಆಯ್ತಂದರೆ ಅವರು ನಮ್ಮನ್ನು ಫಾಲೋ ಮಾಡ್ತಾರೆ.
ಫಾಲೋ ಮಾಡ್ತಾರೆ. ಈಗ ಏನಾಯಿತು, ನಾವು 15 ಆ ವರ್ಷದ ಈ ಕಡೆ ನೋಡೋಕೆ ಹೋದರೆ ಸೋಷಿಯಲ್ ಮೀಡಿಯಾ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಈಗ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ನಾವೇನೇ ಒಂದು ಡ್ಯಾನ್ಸು, ಒಂದು ಡೈಲಾಗು ಅಥವಾ ಒಂದು ಸಾಂಗು ಮಾಡಿ ನಾವು ಈಗ ಹಾಕಿದ್ರೆ ಸಂಜೆಷ್ಟೊಳಗೆ ಒಳ್ಳೆ ರೀಚ್ ಆಗುತ್ತೆ.
ಹೌದೌದು.
ಅಂದರೆ ಇನ್ನೊಂದು.
ಏನಪ್ಪ ಅಂದರೆ ಬೆಳಗ್ಗೆ ಸ್ಟಾರ್ ಆಗಿರ್ತಾನೆ, ಸಂಜೆ ಡಬಲ್ ಸ್ಟಾರ್ ಆಗಿರ್ತಾನೆ, ನಾಳೆ ಆ ಸ್ಟಾರ್ ಮರ್ತೋಗಿರ್ತಾರೆ.
ಹೌದು ಹೌದು, ಆಗಿರ್ತಾರೆ, ಮರ್ತೋಗಿರ್ತಾರೆ. ಅಂದ್ರೆ ನಮ್ಮ
ಅಂಥ ಕಾಲ ಈಗ. ಅಂದರೆ ಜನ ಏನಂದರೆ ಹೊಸದಾಗಿ ಸ್ಪೀಡಾಗಿ ತಗೊಳ್ತಾರೆ, ಅಷ್ಟೇ ಬೇಗ ಮರ್ತೋಗ್ತಾ ಇದ್ದಾರೆ.
ಅಷ್ಟೇ ಮರಿತಾರೆ ಅಂತ ಕೇಳಿದ್ರೆ ಸಾರ್, ಇದು ಆ ಜನ ಮರೆಯೋದಕ್ಕೆ ನಾವು ಬಿಡಬಾರ್ದು.
ಹ್ಞೂ
ಅಂದ್ರೆ ನಮ್ಮ ಪ್ರಯತ್ನ ಮಾಡ್ತಾ ಇರಬೇಕು, ಈಗ ನಿರಂತರವಾಗಿರ್ಬೇಕು.
ಅಂದರೆ ನೀವು ಹೇಳ್ತಿರೋದು ಪ್ರಯತ್ನ ನಿರಂತರವಾಗಿರ್ಬೇಕು.
ಈಗ ನಾವು ಯಾವುದೋ ಒಂದು, ಈಗ ಉದಾಹರಣೆಗೆ ಈಗ ನಾವು ಧ್ರುವ ಸರ್ ಹತ್ರ ಹೋಗಿ ಬಂದಾಗ ಒಂದು ಸಾಂಗು ನನಗೆ ಗೊತ್ತಿಲ್ಲ, ನಾನು ಹೇಳ್ಬಿಟ್ಟು ಬಂದೆ, ಅದು ಒಂದು ರೇಂಜ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ಲು ಯೂಸ್ ಆಗಿತ್ತು, ಜನ ಹೇಳ್ತಾ ಇದ್ರು. ಬಟ್ ಅಲ್ಲಿಗಂತ ನಾನು ಅಲ್ಲಿಗೆ ಬಿಡಲಿಲ್ಲ ಅದನ್ನು. ಮತ್ತು ಆಮೇಲೆ ಇನ್ನೊಂದು ಡೈಲಾಗ್ ಹೇಳೋದು ಶುರು ಮಾಡಿದೆ.
ಸರ್, ಇದಕ್ಕೆಲ್ಲ ಪ್ರೇರೇಪಣೆ ಹೆಂಗೆ ಸರ್ ಈಗ?
ಪ್ರೇರೇಪಣೆ ಅಂದರೆ ಸರ್, ಈಗ ಕೆಲವೊಂದು ವಿಷಯಗಳನ್ನ ನಾವು ತಗೊಳ್ತೀವಿ. ಕೆಲವೊಂದು ವಿಷಯಗಳು ತಗೊಂಡು ಈ ಥರ ಮಾಡಬೇಕು ಅಥವಾ ಈ ಥರ ಹೇಳಬೇಕು, ಅಥವಾ ನಮ್ಮಲ್ಲೀಗ ನನಗೆ ಇನ್ನು ಅದಕ್ಕಿಂತ ಹೆಚ್ಚಾಗಿ ಏನಂದರೆ ನಮ್ಮಲ್ಲಿ ಕಲೆ ಇದೆ, ಈಗ ಅದನ್ನು ನಾನು ವ್ಯಕ್ತಪಡಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನನ್ನಲ್ಲಿದೆ. ಸೊ ಹಂಗಾಗಿ ನಾನು ಕಲೆನ ಅದನ್ನು ಈಚೆ ತೆಗೆಯೋಂಥ ಕೆಲಸ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನೀವು ಕೆಲವೊಂದು ಡೈಲಾಗ್ಸ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು, ಈ ಥರ ನಾನೊಂದು ಹೊಸ ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ.
ಸರ್, ಇದಕ್ಕೆಲ್ಲ ಸಮಯ ನಿಗದಿ ಹೆಂಗೆ ಮಾಡ್ಕೊಂತಾರೆ
ಸರ್, ಸಮಯ ನಿಗದಿ ಅಂತ ಕೇಳಿದ್ರೆ ಈಗ ಆ್ಯಕ್ಚುಲಿ ನಮ್ಮದು ನೀವು ಕಂಡ ಹಾಗೆ ನನ್ನದೇ ಆದ ಕೆಲವೆಲ್ಲ ಕೆಲಸಗಳಿದೆ. ಸೊ ಅದರಲ್ಲೂ ನಾನು ಈ ಸಿನಿಮಾ ಏನು ಡೈಲಾಗ್ಸು ಮತ್ತು ಸಾಂಗ್ಸು ಅನ್ನೋದಕ್ಕೆ ಒಂದು 10 ಗಂಟೆ ಮೇಲೆ ಮತ್ತು ಬೆಳಗ್ಗೆ ಒಂದು ಬೇಗ ಎದ್ದೇಳುವಂಥದ್ದು, ಈ ಟೈಮಿಂಗ್ಸಲ್ಲಿ ನಾನು ರೆಕಾರ್ಡಿಂಗ್ ಮಾಡಬೇಕಂದ್ರೆ ಕೂಡ ಒಂದು ಕಾರಲ್ಲಿ ಬೆಳಗ್ಗೆ ಒಂದು 6 ಗಂಟೆ ಒಳಗಡೆ ಈ ಥರ ಕೆಲವೊಂದು. ಮತ್ತು ನಾನು ಒಂಟಿಯಾಗಿದ್ದಾಗೆಲ್ಲ ನನ್ನ ಥಾಟ್ಸ್ ಎಲ್ಲ ಈಗ ಯಾರಿಗೋ ಒಬ್ರ ಮೇಲೆ ಒಂದು ಡೈಲಾಗ್ಸ್ ಬರೀಬೇಕಂದ್ರೆ ಬರೀ ಅವ್ರನ್ನೇ ಅವ್ರ ಮೈಂಡ್ ಅವ್ರದ್ದು ಅವ್ರಿಗೆ ಕಲ್ಪನೆ ನನ್ನ ಮೈಂಡಲ್ಲಿ ಓಡ್ತಾ ಇರುತ್ತೆ. ಸೊ ಹಂಗಾಗಿ ಆ ರೀತಿಯಲ್ಲಿ ನಾನು ಒಂದು ಸಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ಕೊಂಡು ಒಂದು ಡೈಲಾಗ್ನ ಒಂದು ಸಾಂಗ್ನ ಬರೆಯೋದು ಕೆಲಸ ಮಾಡ್ತೀನಿ.
ಸರ್? ಈಗ ಕೋಲಾರ ಶಿವು ಸಸ್ಯವರಿಗೆ ಸಿನಿಮಾ ರಂಗದಿಲ್ಲ ಒಂದು ಕರೆ ಬಂತು, ಶಿವ ಸಸ್ಯವರೇ ಬನ್ನಿ, ನಿಮ್ಮ ಒಂದು ಏನು ಪ್ರತಿಭೆನ ನಾವು ಅನಾವರಣಗೊಳಿಸ್ತೀವಿ, ಸಿನಿಮಾ ರಂಗಕ್ಕೆ ನಾವು ಪರಿಚಯಿಸ್ತೀವಿ ಅಂದರೆ ತಾವು ಸಿನಿಮಾ ರಂಗಕ್ಕೆ ಹೋಗೋದಕ್ಕೆ ಪಾದಾರ್ಪಣೆ ಮಾಡೋದಕ್ಕೆ ಸಿದ್ಧತೆ ಇದೆಯಾ?
ಹ್ಞೂ ಹೌದು ಸರ್, ಸಿದ್ಧತೆ ಇದ್ದೀನಿ
ಅಂದರೆ ಈಗಾಗಲೇ ಯಾರಾದರೂ ಕರೆ ಮಾಡಿದ್ದಾರಾ?
ಸರ್. ಈಗ ಇನ್ನೂ ಇಲ್ಲ, ಕರೆ ಅಂತ ಇನ್ನೂ ಇಲ್ಲ. ಈಗ ಚೆನ್ನಾಗಿ ಇನ್ನೂ ಪಬ್ಲಿಷ್ ಆಗ್ತಾ ಇದೆ, ಜನ ಗುರುತಿಸ್ತಾ ಇದ್ದಾರೆ.
ಇಲ್ಲ, ತಾವು ಪತ್ರಕರ್ತರಾಗಿದ್ದೀರಾ, ಜೊತೆಗೆ ಒಂದು ಸ್ಟುಡಿಯೋ ಇಟ್ಕೊಂಡಿದ್ದೀರಾ, ಓನ್ ಸ್ಟುಡಿಯೋ ಇಟ್ಕೊಂಡಿದ್ದೀರಾ, ಜೊತೆಗೆ ಒಂದು ಸ್ವಂತ ಪತ್ರಿಕೆನೂ ನಡೆಸಿದ್ರ, ಯೂಟ್ಯೂಬು ನಡೆಸಿದ್ರ, ಇದನ್ನೆಲ್ಲ ಹೆಂಗೆ ನಿಭಾಯಿಸ್ತೀರಾ?
ಸೊ ಹೌದು ಹೌದೌದು ಹೌದು.
ಒಂದು ವೇಳೆ ಸಿನಿಮಾದಲ್ಲಿ ನಿಮ್ಗೆ ಅವಕಾಶ ಬಂದಲ್ಲೇ ಈ ವೃತ್ತಿನ ಬಿಡ್ತೀರಾ, ಪತ್ರಿಕಾ ರಂಗನ ಬಿಡ್ತೀರಾ ಅಂತ ಒಂದು.
ಇಲ್ಲ ಅಲ್ಲ, ಈ ಸರ್ ಇದು ಈಗ ನಾವು ಬೆಳೆದು ಬಂದಿರೋ ದಾರಿ, ಇದನ್ನು ಅಷ್ಟು ಬೇಗ ಬಿಡೋದಕ್ಕಾಗಲ್ಲ. ಒಂದು ಕಡೆ ಇದನ್ನ ಇಟ್ಕೊಂಡೇ ನಾವು ಮುಂದಕ್ಕೆ ಹೋಗ್ಬೇಕು. ಈಗ ಅವಕಾಶ ಅಂತ ಬಂದರೆ ಈಗ ನಮಗೆ ಈಗ ಆ ಸಂದೇಶ್ ಅವರು ಏನೋ ಒಂದು ಸಿನಿಮಾ ನೆಕ್ಸ್ಟು ಎರಡನೇ ಸಿನಿಮಾ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಸಾಂಗ್ ಬರೆಯೋದಕ್ಕೆ ಅವ್ರು ಹೇಳಿದ್ರು. ಆಲ್ರೆಡಿ ಆ ಸಾಂಗ್ ಬರ್ದು ಕೂಡ ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆ ಇಷ್ಟ ಕೂಡ ಆಗಿದೆ. ಬಟ್ ಅವ್ರದ್ದು ನೆಕ್ಸ್ಟು ಜನವರಿ.
ಅಂದರೆ ನೀವು ಹೇಳ್ತಾ ಇರೋದು ಒಂದು ಗೀತೆನ ನೀವು ರಚನೆ ಮಾಡಿದಿರ, ಆ ರಚನೆ ಅವ್ರಿಗೆ ಇಷ್ಟ ಆಯಿತು ಅಂದರೆ ನಿಮಗೆ ಸಿನಿಮಾ ರಂಗದಲ್ಲಿ ಪ್ರಥಮ ಹಂತ ಒಂದು ಅವಕಾಶ, ನಿಮ್ಮ ಒಂದು ಸಾಹಿತ್ಯನ ತಗೊಂಡು ಅವರು ಬಳಸ್ಕೊಬೋದು.
ಹೌದು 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 ಹೌದು, ಅವರು ಆ ಥರ ಹೇಳಿದ್ದಾರೆ. ಸೊ ಆ ಥರ ಇನ್ನೊಂದು ನನಗೆ ಸರ್, ನನಗೆ ಆ್ಯಕ್ಷನ್ಸು ಅಭಿನಯ ಅದು ನನಗೆ ಅಷ್ಟು ಆಸಕ್ತಿ ಇಲ್ಲ. ಇಲ್ಲ ಅಂದರೆ ಅದು ಮುಂಚೆ ಇತ್ತು. ಈಗ ಏನಂತ ಕೇಳಿದ್ರೆ ನಮ್ಮ ಕಲೆ, ಆ ಕಲೆ ನಾವು ವ್ಯಕ್ತಪಡಿಸ್ಬೇಕು ಅನ್ನೋದಷ್ಟೇ.
ಸರ್, ಈಗ ಶಿವ ಸಸ್ಯವ್ರ ಮೇಲೆ ಒಂದು ಆರೋಪ ಇದೆ. ಏನಪ್ಪ ಆರೋಪ ಅಂದರೆ, ಇವರು ಪತ್ರಕರ್ತರಾಗಿದ್ದರು, ಸ್ಟುಡಿಯೋ ಮಾಡ್ಕೊಂಡಿದ್ದ, ಏನಪ್ಪ ಇವನು ಈಗ ಸಿನಿಮಾ ಹುಚ್ಚಿಟ್ಕೊಂಡು ಓಡಾಡ್ತಾ ಇದ್ದಾನೆ, ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದಾ, ಇದು ಸಿನಿಮಾ ರಂಗಕ್ಕೆ ಹೋಗಿ ಏನೋ ಆಗ್ಬೋದು, ಆಗುತ್ತೆ, ಬೆಳವಣಿಗೆ ಆಗ್ತಾನ ಆಗಲ್ವಾ, ಅಕಸ್ಮಾತ್ ಅಲ್ಲಿಂದ ಏನಾದರೂ ಬಂದರೆ ಬೇರೆ ಏನು ಮಾಡ್ತಾನೆ ಅನ್ನೋ ಒಂದು ಆರೋಪ ಇದೆ. ಇದಕ್ಕೆ ನೀವು ಏನು ಉತ್ತರ ಕೊಡೋದು?
ಸರ್ ಸರ್ ಜನಗಳ ಥಿಂಕಿಂಗ್ಸು ನೂರೊಂದಿರುತ್ತೆ. ಅದು ನಾನು ನನ್ನ ಗುರಿ ಏನಿದೆ, ನಾನು ನನ್ನ ಗುರಿ ರೀಚ್ ಆಗೋದಕ್ಕೆ ನಾನು ಅದೊಂದು ಅಂದರೆ ಒಂದು ರೂಟ್ ಇದೆ, ನಾನು ಆ ರೂಟ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅಂದರೆ ಶಿವು ಅವರು ಆರ ಟೀಕೆ ಟಿಪ್ಪಣಿಗಳಿಗೆ ಬೆಲೆ ಕೊಡಲ್ಲ.
ಸೊ ಇಲ್ಲ, ನಾವು ಅದಕ್ಕೆಲ್ಲ ಇದು ಕೊಡೋದಿಲ್ಲ ಸರ್. ನನ್ನ ಕಾನ್ಸೆಪ್ಟ್ ಏನಿದೆ, ನಾನು ಶಿವು ಸಸ್ಯ ಅಂತ ಡಿಫ್ರೆಂಟಾಗಿ ಇಟ್ಕೊಂಡಿರೋದು, ಜನ ನಮ್ಮನ್ನು ನೋಡಿ ಉಗಿಬೇಕು ಇಲ್ಲ ನಗಿಬೇಕು, ಈ ಎರಡೂ ಇಲ್ಲದೆ ಮಧ್ಯದ ಲೈಫಲ್ಲಿ ಮದ್ಯಪಾನ ಕುಡ್ಕೊಂಡು ಯಾರಿಗೂ ಪರಿಚಯ ಇಲ್ಲದೆ ನಾವು ಮಾಯ ಆಗೋದು ನನಗಿಷ್ಟ ಇಲ್ಲ. ನಮ್ಮದು ಅಂದರೆ ಒಂದು
ಅಂದ್ರೆ ನೀವು ಹೇಳ್ತಿರೋದು ನಿಮ್ಮದು ಏನು ಥಾಟ್ಸ್ ಇದೆ ಅದನ್ನು ಜನಕ್ಕೆ ಹೇಳ್ತೀರ, ಒಪ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಜನ ಕೇಳ್ತಾರೆ ಅಷ್ಟೇ, ಅವ್ರು ಬಿಟ್ಟಿದ್ದು. ನಾನೊಂದು ಡಿಫ್ರೆಂಟಾಗಿ ನನ್ನ ಒಂದು ಜೀವನ ವ್ಯಕ್ತಪಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಆ ಒಂದು ಶೈಲಿಯಲ್ಲಿ ಹೋಗ್ತಾ ಇದ್ದೀನಿ. ಈಗ ಜನ ಅನ್ಕೊಬೋದು, ಈಗ ನನಗೆ ಇನ್ನೊಂದು ಏನಂತ ಸರ್ ನೋಡಿ ಸರ್, ಈಗ ಕೋಲಾರಿಂದ ನಾವು ಚಿನ್ನ ಕೊಡ್ತೀವಿ ಇಡೀ ವಿಶ್ವಕ್ಕೆ, ಟೊಮೊಟೊ ಆಗಿರ್ಬೋದು, ರೇಷ್ಮೆ ಆಗಿರ್ಬೋದು, ಇನ್ನೂ ಕೋಲಾರ ತುಂಬ ಹೆಸರುವಾಸಿಯಾಗಿದೆ.
ಅಲ್ಲ, ಪ್ರತಿಭೆಗಳಿಗೇನು ಕೊರತೆ ಇಲ್ಲ.
ಆದರೆ
ಕ್ರೀಡಾ ಕ್ಷೇತ್ರ ಇರ್ಬೋದು, ಅದು ಸಾಹಿತ್ಯ ಕ್ಷೇತ್ರ ಇರ್ಬೋದು, ಸಿನಿಮಾ ಎಲ್ಲ ರಂಗದಲ್ಲೂ ಇದ್ದಾರೆ.
ಹೌದೌದು ಎಲ್ಲ ಇದೆ. ಸಿನಿಮಾ ರಂಗದಲ್ಲಿ ಎಲ್ಲೋ ಒಂದು ಕಡೆ ಗುರ್ಸ್ಕೊಂಡಿದ್ದಾರೆ ಆದಷ್ಟು.
ಸಿನಿಮಾ ರಂಗದಲ್ಲೂ ಗುರುಸ್ಕೊಂಡಿದ್ದಾರೆ, ಕೋಲಾರದಲ್ಲಿದ್ದಾರೆ. ಆದರೆ ಕೆಲವೊಂದಷ್ಟು ಜನ ಮಾತ್ರ ಮುಂಚೂಣಿಗೆ ಬಂದಿದ್ದಾರೆ. ಇನ್ನು ಉಳಿದಂಥ ಗಾಂಧಿನಗರದಲ್ಲಿ ಈಗಲೂ ಇದ್ದಾರೆ.
ಹೌದೌದು ಹೌದು ಸರ್. ಈಗ ಮೆಜೆಸ್ಟಿಕ್ ನಾವು ತೊಗೊಂಡ್ರೆ, ಇದು ಬೆಂಗಳೂರಿಗೆ ತೊಗೊಂಡ್ರೆ ಕೋಲಾರಿಗೆ ಬರೀ 70 ಕಿಲೋಮೀಟ್ರು. ಎಲ್ಲೋ ಇರೋಂಥ ಮಂಡ್ಯ ನೋಡಿ, ಮೈಸೂರು ನೋಡಿ, ಮಂಗಳೂರು ನೋಡಿ, ಆ ಕಡೆ ಕುಂದಾಪುರ, ಆ ಕಡೆ ಊರು ಬರೀ ಬೆಂಗಳೂರು ಬರೀ ಇವರೇ ತುಂಬ್ಕೊಂಡ್ಬಿಟ್ಟಿದ್ದಾರೆ ಸಿನಿಮಾ ರಂಗದಲ್ಲಿ.
ಅಂದರೆ ಆ ಕಡೆ ಇರೋಂಥ ಸಾಹಿತ್ಯ ಶ್ರೀಮಂತ ಇದೆ.
ಹಂಗಂತ ನಾನು ಇದಾಗಬೇಕು ಅಂತಿಲ್ಲ, ಬಟ್ ನಮ್ಮ ಕೋಲಾರದಿಂದ ಒಂದು 10 ಜನ ಹೋಗ್ಲಿ ಅನ್ನೋದು ನಮ್ಮ ಕಾನ್ಸೆಪ್ಟ್ ಇದೆ.
ಅಂದರೆ ಯುವಕರು ಹೆಚ್ಚಾಗಿ ತಮ್ಮಲ್ಲಿರೋ ಕಲೆನ ಪ್ರದರ್ಶನ ಮಾಡ್ಕೊಳ್ಳಿ, ಅಂದರೆ ತಮ್ಮ ಪ್ರತಿಭೆನ ಹೊರ ತೆಗೆಯೋದಕ್ಕೆ ಒಂದು ಸಾಮಾಜಿಕ ಜಾಲತಾಣ ಏನಿದೆ ಇದು ಒಂದು ಸೂಕ್ತ ವೇದಿಕೆ.
ಹೌದು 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 ಸರ್. ವೇದಿಕೆ ಇನ್ನೊಂದು ಸರ್, ಈಗ ನಾವು ನೋಡಿ, ಈಗ ಒಂದು ಡೈಲಾಗು ಒಂದು ಸಾಂಗ್ಸ್ನ ಈಗ ನಾನು ಹಾಕಿದ ಕೂಡಲೇ ಈಗ ಜನ ಅದಕ್ಕೆ ನಮ್ಮ ಒಂದು ಸಂಬಂಧಿಕರಾಗಿರ್ಬೋದು, ಮತ್ತು ಸ್ನೇಹಿತರು, ಮತ್ತು ನಮ್ಗೆ ಪರಿಚಯನೇ ಇಲ್ಲ ಅಂಥ ವ್ಯಕ್ತಿಗಳು ಅದಕ್ಕೆ ಲೈಕ್ ಮಾಡೋದು, ಕಾಮೆಂಟ್ ಮಾಡೋದು, ಶೇರ್ ಮಾಡೋ ಕೆಲಸ ಮಾಡ್ತಾ ಇದ್ರೆ ನಮಗೆ ಇದೊಂದು ಪ್ರೋತ್ಸಾಹ.
ಸರ್, ಈಗ ಇನ್ನೊಂದು ಇರಿ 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 ಈಗ
ಇದು ಜನ ಈ
ಅಂದರೆ ಈಗ ನಾನು ಇನ್ನೊಂದು ವಿಚಾರ ನಿಮ್ಮನ್ನ ಕೇಳಬೇಕು. ಈಗ ನಿಮಗೆ ನೀವು ಬಿಡುವಿನ ವೇಳೆಯಲ್ಲೇ ಈ ಮದುವೆ ಸಮಾರಂಭಗಳು, ಈ ಥರ ಶುಭ ಸಮಾರಂಭಗಳಲ್ಲಿ ನೀವು ಬರೆದಿರೋಂಥ ಒಂದು ಕವನ ಇರ್ಬೋದು, ನೀವು ಬರೆದಿರೋಂಥ ಒಂದು ಡೈಲಾಗ್ ಇರ್ಬೋದು, ಅದೆಲ್ಲ ನಾನು ವ್ಯಕ್ತಪಡಿಸೋದಕ್ಕೆ ನಿಮಗೊಂದು ವೇದಿಕೆ ಸಿಕ್ಕಿದೆಯಾ ಆರ್ಕೆಸ್ಟ್ರಾಗಳಲ್ಲಿ?
ಸರ್ ಇಲ್ಲ ಸರ್, ಅದು ನನಗೆ ಅವಶ್ಯಕತೆ ಇಲ್ಲ. ಅದು ಮುಂಚೆ ನಾನು ಟ್ರೈ ಮಾಡಿದೆ, ಬಟ್ ಅಷ್ಟು ನನಗೆ ಅದು ಅದು ನಾನು ಆಗಿ ಬರಲಿಲ್ಲ
ಸರ್, ಮುಂದಿನ ಜೀವನ ಈಗ ನಿಮ್ಮ ಈ ಒಂದು ಕಲೆಯನ್ನು ಪ್ರದರ್ಶನ ಮಾಡೋದಕ್ಕೆ ನಿಮ್ಮ ಶ್ರೀಮತಿಯವರ ಸಹಕಾರ ಹೆಂಗಿದೆ?
ಸರ್. ಇದು ಶ್ರೀಮತಿಯವರು ಅಂತ ಕೇಳಿದ್ರೆ ನಮ್ಮ ಶ್ರೀಮತಿಯವರು ಈಗ ನಾನು ಏನು ಒಂದು ಡೈಲಾಗ್ ಬರ್ದಿದ್ದೀನಿ,
ಅಲ್ಲ, ಬೇಜಾರು ಮಾಡ್ಕೊಂಬಿಡೆ, ಏ ಯಾಕಪ್ಪ ನೀನು ದುಡಿಯೋದು ಬಿಟ್ಬಿಟ್ಟು ಈ ರಂಗಕ್ಕೆ ಬಂದ್ಬಿಟ್ಟಿದ್ಯಾ
ಇಲ್ಲ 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 ಇಲ್ಲ, ಅವ್ರು ಒಳ್ಳೆ ಪ್ರೋತ್ಸಾಹ ಇದಿದೆ.
ನೀನು ಎಲ್ಲ ನಾ ಕೆಲ್ಸಕ್ಕೆ ಹೋಗ್ಬೋದು, ಯಾಕೆ ಸುಮ್ಮನೆ ನೀನು?
ಇಲ್ಲ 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 ಇಲ್ಲ, ನಾನು ಆ ಮಟ್ಟಕ್ಕೆ ನಾನು ನನ್ನ ಕೆಲಸ ನಾನು ಬಿಟ್ಕೊಟ್ಟಿಲ್ಲ. ನಮ್ಮ ಜೀವನ ಯಾವ ರೀತಿ ನಡೆಸ್ಬೇಕು ಅದನ್ನ ನಡ್ಸ್ಕೊಂಡು ನನಗೆಲ್ಲ ಕೆಲಸ ಮಾಡ್ತಾ ಇದ್ದೀನಿ.
ನಾನು ಕೆಲಸ ಮಾಡ್ತಾಯಿದ್ರಂದರೆ ನಾನು ಹೇಳ್ತಿರೋದು, ಈಗ ಎಲ್ಲ ನಾ ಕಂಪ್ನಿಗೆ ಕೆಲ್ಸಕ್ಕೆ ಹೋದರೆ ನಿಮ್ಗೊಂದಷ್ಟು ಸಂಬಳ ಬರ್ತದೆ, ಮನೇಲಿ ಆರಾಮಾಗಿರ್ಬೋದು, ಇದೆಲ್ಲ ಯಾಕೆ ನಿನಗೆ?
ನಮ್ಮ ಇಲ್ಲ ಇಲ್ಲ, ಆ ಥರ ಇಲ್ಲ.
ಅಂದರೆ ಇದು ನಿಮ್ಮ ಸ್ವಂತ ಖರ್ಚು ಮಾಡ್ಕೊಂಡು ಹೋಗಿ ಮಾಡೋಂಥ ಒಂದು ಪ್ರಮೇಯ ನಿನಗೆ ಬೇಕಾ ಅಂತ ಬೈದಿರೋಂಥ ಉದಾಹರಣೆಗಳಿದೆಯಾ?
ಇಲ್ಲ ಸರ್, ಆ ಥರ ಇಲ್ಲ ಸರ್. ಅವ್ಳಿಗೆ ಕ್ಯಾರೆಕ್ಟರ್ ಹೆಂಗಂದ್ರೆ, ಈಗ ನಾನು ಯಾವುದೋ ಒಂದು ಸಾಂಗ್ ಬರ್ತೀನಿ, ಒಂದು ಡೈಲಾಗ್ ಬರ್ತಿದ್ರೆ ಆ ಹುಡುಗಿ ಹತ್ರ ಹೇಳ್ತೀನಿ, ಆ ಹುಡುಗಿ ಅದನ್ನ ಹೇಗಿದೆ ಹೇಗಿಲ್ಲ ಪರ್ಫೆಕ್ಟಾಗಿ ಹೇಳ್ತಾಳೆ ಅಷ್ಟೇ. ಬೇರೆ ನಾನು ಏನಕ್ಕೂ ಯೂಸ್ ಮಾಡಲ್ಲ, ಅಷ್ಟೇ ಅಷ್ಟೇ ಅಷ್ಟೇ.
ಅಂದರೆ ನಿಮ್ಮ ತಪ್ಪು ಒಪ್ಪುಗಳನ್ನ ನಿಮ್ಮ ಶ್ರೀಮತಿ ತಿದ್ದುತ್ತಾರೆ.
ಬೇರೆ ಯಾವುದೇ ರೀತಿಯಲ್ಲಿ ನಮಗೆ ಅವರ ಸಪೋರ್ಟಿಂಗ್ಸ್ ಇಲ್ಲ. ಬಟ್ ನಾನು ಕೇಳೋದು ಇಲ್ಲ, ನಾನೇ ಎಲ್ಲ ಮಾಡ್ಕೊಡ್ತಾ ಇದ್ದೀನಿ. ಬಟ್ ಏನು ಕೇಳ್ತೀನಿ ಅಂದರೆ, ನಾವು ಏನು ಡೈಲಾಗ್ ಬರ್ದಿದ್ದೀವಿ ಸಾಂಗ್ ಬರ್ದಿದ್ದೀನಿ.
ನಿನಗೆ ಇಷ್ಟ ಆಗುತ್ತಾ?
ಹೌದೌದು, ಈಗ
ಅವ್ರಿಗೆ ಇಷ್ಟ ಆದಮೇಲೆ ಆ ತದನಂತರ ನಿಮ್ಮ ಅಭಿಮಾನಿಗೆ ಬಿಡ್ತೀರಾ?
ಬಿಡ್ತೀನಿ, ಯಾಕಂದರೆ ಅವ್ನಿಗೆ ಏನಿದ್ರು
ಯಾಕಂದ್ರೆ ಮಡದಿಗೆ ಇಷ್ಟ ಆಗಿಲ್ಲ ಅಂದಮೇಲೆ ಬೇರೆಯವ್ರಿಗೆ ಇಷ್ಟ ಆಗಲ್ಲ ಅನ್ನೋ ಒಂದು ಕಾನ್ಸೆಪ್ಟ್.
ಇಲ್ಲ. ಹೌದೌದು ಸರ್, ನಾನು ಮೊನ್ನೆ ಕನ್ನಡ ರಾಜ್ಯೋತ್ಸವ ಇದೆ, ಒಂದು ಸಾಂಗು ಒಂದು ರೆಕಾರ್ಡಿಂಗ್ ಕೂಡ ಮಾಡಿದ್ದೆ.
ಹ್ಞೂ
ಆ ಹುಡುಗಿ ನೋಡಿ ಚೆನ್ನಾಗಿಲ್ಲ ಬೇಡ ಅಷ್ಟೇ, ಅಲ್ಲಿಗೆ ಬಿಟ್ಬಿಟ್ಟೆ ನಾನು.
ಹಾಂ, ಅದೇ ಹೇಳ್ತಿರೋದು,
ಮತ್ತೆ ಅದನ್ನು ಡಿಲೀಟ್ ಮಾಡಾಕಿದೆ,
ನಮ್ಮ ಮಡದಿಗೆ ಇಷ್ಟ ಆಗಿಲ್ಲ ಅಂದಮೇಲೆ ಬೇರೆಯವ್ರು ಇಷ್ಟಪಡಲ್ಲ ಅನ್ನೋದು ಒಂದು ಕಾನ್ಸೆಪ್ಟ್ ನಿಮ್ಮದು.
ಇಷ್ಟಪಡಲ್ಲ. ಹೌದು, ಯಾಕಂದರೆ ಆ ಹುಡುಗಿ ಇದಕ್ಕಿಂತ ಮುಂಚೆ ನಾನು ಯಾವುದು ಡೈಲಾಗ್ಸು ಸಾಂಗ್ಸು ಏನು ಮಾಡಿದ್ದೀನಿ ಅದು ಹೇಳಿದ ಕೂಡಲೇ ಆ ಹುಡುಗಿ ಓಕೆ ಅಂದಿದ್ದು ಒಳ್ಳೆ ರೆಸ್ಪಾನ್ಸೇ ಬಂದಿದೆ ನನಗೆ.
ಹಾಂ ಸ್ನೇಹಿತರೆ, ಹ್ಞೂ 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 ಅಂದರೆ ಒಬ್ಬ ಯಶಸ್ವಿ ಪುರುಷನಿಂದ ಒಬ್ಬ ಯಶಸ್ವಿ ಮಹಿಳೆ ಇದೆ.
ಹಾಗೆ ಮತ್ತೆ ಇನ್ನೊಂದು. ಹೌದೌದೌದು.
ಸ್ನೇಹಿತರೆ ನೋಡಿದ್ರೆಲ್ಲ, ಇದು ನಮ್ಮ ಕೋಲಾರ ಶಿವ ಸಸ್ಯ ಅವರ ಒಂದು ವಿಶ್ವಾಸದ ನುಡಿಗಳು. ಇವರು ಸಿನಿಮಾ ರಂಗದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಈಗ ಬೆಂಗಳೂರು ಮೆಟ್ಲತ್ತಿದ್ದಾರೆ. ಇವ್ರದ್ದು ಒಂದು ವಿಶೇಷತೆ ಏನಪ್ಪ ಅಂದರೆ ಪತ್ರಿಕಾ ರಂಗನ ಇನ್ನೂ ಬಿಟ್ಟಿಲ್ಲ. ಅಂದರೆ ಇವ್ರಿಗೆ ಸಿನಿಮಾದಲ್ಲಿ ಒಳ್ಳೆ ಅವಕಾಶಗಳು ಸಿಕ್ಕಿದಲ್ಲಿ ಪತ್ರಿಕಾ ರಂಗನ ಉಳಿಸ್ಕೊಂತಾರ ಬಿಡ್ತಾರ ಅವ್ರು ಬಿಟ್ಟಿದ್ದು. ಇತ್ತೀಚೆಗೆ ಕಳೆದ ಏನು ನಮ್ಮ ಶ್ರೀ ಮುರಳಿ ಇದಾರಲ್ಲ, ಬಘೀರ ಸಿನಿಮಾನ ಕೂಡ ಇವರು ಅಲ್ಲೇ ನೇರವಾಗಿ ಸಂತೋಷ್ ಚಿತ್ರಮಂದಿರ ಹತ್ರ ಹೋಗಿ ಸಿನಿಮಾ ಯಾವ ರೀತಿ ಇದೆ ಏನಾದರೂ ವಿಮರ್ಶೆ ಮಾಡಿದ್ರು. ಯಥಾಸ್ಥಿತಿ ನಿನ್ನೆ ಏನು ಬೈರತಿ ರಣಗಲ್ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ, ಕರ್ನಾಟಕ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರ ಚಿತ್ರನ ವೀಕ್ಷಣೆ ಮಾಡಿ ಅದಕ್ಕೂ ಒಂದು ವಿಮರ್ಶೆ ಬರ್ತದೆ. ಅಂದರೆ ಮನುಷ್ಯ ಸುಮ್ಮನೆ ಇರಬಾರ್ದು, ಸುಮ್ಮನೆ ಇದ್ದರೆ ಅವನಿಗೆ ಬೇರೆ ಯೋಚನೆಗಳು ಬರ್ತದೆ. ಯಾವತ್ತೂ ಅಷ್ಟೇ ಕ್ರಿಯಾಶೀಲವಾಗಿ ಇದ್ದರೆ ಏನಾದರೂ ಸಾಧನೆ ಮಾಡ್ಬೋದು ಅನ್ನೋದು ಶಿವಸಸ್ಯ ಅವರ ಒಂದು ವಿಶ್ವಾಸದ ನುಡಿಗಳು. ಶಿವಸಸ್ಯ ಅವರು ಇನ್ನೂ ಚಿತ್ರರಂಗದಲ್ಲಿ ಉನ್ನತ ಮಟ್ಟಕ್ಕೆ ಏರಲಿ ಅಂತ ಹೇಳ್ತಾ ಈ ಒಂದು ಸಂದರ್ಶನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನೀವು ಅಷ್ಟೇ, ಶಿವಸಸ್ಯ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಕೋಲಾರ ಶಿವಸಸ್ಯ ಅಂತ 73 ಅಂತ ಹೊಡೆದ್ರೆ ನಿಮ್ಮ ಯೂಟ್ಯೂಬ್ ಅವ್ರದ್ದು ಓಪನ್ ಆಗುತ್ತೆ. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅವರು ಏನು ಮಾಡಿದಾರೋ ಸಿನಿಮಾ, ರಾಜಕೀಯ ಎಲ್ಲ ಸಂಪೂರ್ಣವಾದ ವಿಡಿಯೋಗಳು ಅಲ್ಲಿ ಬರುತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಶನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.